ನಿಮಗೂ ಈ ಥರ ಕನಸು ಬಿದ್ದಿದ್ದರೆ ಅದು ಶುಭವೋ ಅಶುಭವೋ ಎಂದು ತಿಳಿದುಕೊಳ್ಳಿ. ಬನ್ನಿ ವಿಡಿಯೋವನ್ನು ನೋಡಿ. ಒಂದು, ಕುಂಕುಮವನ್ನು ಕನಸಿನಲ್ಲಿ ನೋಡಿದರೆ ಕೀರ್ತಿ ಅದೃಷ್ಟ ದೊರೆಯುತ್ತದೆ. ಎರಡು, ಅಡಿಗೆ ಮನೆ ಕನಸಿನಲ್ಲಿ ನೋಡಿದರೆ ಭೋಜನ ಪ್ರಾಪ್ತಿ, ಸಾಲದಿಂದ ವಿಮುಕ್ತಿ ದೊರೆಯುತ್ತದೆ. ಮೂರು, ದೇವಸ್ಥಾನವನ್ನು ಕನಸಿನಲ್ಲಿ ಕಂಡರೆ ಶುಭಕಾಲ ಬರುತ್ತಿದೆ ಎಂದರ್ಥ. ನಾಲ್ಕು, ಶುದ್ಧವಾದ ನೀರನ್ನು ಕನಸಿನಲ್ಲಿ ಕಂಡರೆ ಅದೃಷ್ಟ ಬರುತ್ತದೆ ಎಂದರ್ಥ. ಐದು, ನಿಧಿಯನ್ನು ಕನಸಿನಲ್ಲಿ ಕಂಡರೆ ಸಂಪತ್ತು, ಆಸ್ತಿ, ಐಶ್ವರ್ಯ ನಿಮ್ಮ ಸ್ವತ್ತು ಎಂದರ್ಥ. ಆರು, ಗಂಧವನ್ನು ಕನಸಿನಲ್ಲಿ ಕಂಡರೆ ಶುಭ ಸಂಕೇತ ಎಂದರ್ಥ. ಹಣದ ನೋಟು ಕನಸಿನಲ್ಲಿ ಕಂಡರೆ ದುಡ್ಡು ಸಿಗುತ್ತೆ ಎಂದರ್ಥ. ಎಂಟು, ದೀಪವನ್ನು ಕನಸಿನಲ್ಲಿ ಕಂಡರೆ ಸಮೃದ್ಧಿ ಎಂದರ್ಥ. ಒಂಬತ್ತು, ತಳಪಾಯ ಕನಸಿನಲ್ಲಿ ಕಂಡರೆ ಗೌರವ ಹೆಚ್ಚುತ್ತದೆ ಎಂದರ್ಥ. ಹತ್ತು, ಹೂವುಗಳು ಕನಸಿನಲ್ಲಿ ಕಂಡರೆ ಒಳ್ಳೆಯ ಆರೋಗ್ಯ ಎಂದರ್ಥ. ಹನ್ನೊಂದು, ಕುದುರೆಯ ಮೇಲೆ ಸವಾರಿ ಮಾಡಿದ ಹಾಗೆ ಕನಸು ಕಂಡರೆ ಕೆಲಸದಲ್ಲಿ ವಿಜಯ ಎಂದರ್ಥ. ಹನ್ನೆರಡು, ಆಯುಧಗಳು ಕನಸಿನಲ್ಲಿ ಕಂಡರೆ ನಿಂತು ಹೋದ ಕೆಲಸ ಪೂರ್ತಿಯಾಗುತ್ತದೆ ಎಂದರ್ಥ. ಹದಿಮೂರು, ಕನ್ನಡಿಯನ್ನು ಕನಸಿನಲ್ಲಿ ಕಂಡರೆ ಆಸೆಗಳು ಪೂರೈಕೆಯಾಗುತ್ತದೆ ಎಂದರ್ಥ. ಹದಿಮೂರು, ಸಂಖ್ಯೆಗಳು ಕನಸಿನಲ್ಲಿ ಕಂಡರೆ ಲಾಟರಿ ಸಂಪಾದನೆ ಎಂದರ್ಥ. ಹದಿನಾಲ್ಕು, ಕನಸಿನಲ್ಲಿ ಸತ್ತವರು ಕಂಡರೆ ಆಶೀರ್ವಾದವಾಗಿದೆ ಎಂದರ್ಥ. ಹದಿನೈದು, ಕನಸಿನಲ್ಲಿ ವಾಹನಗಳು ಕಂಡರೆ ಪ್ರಯಾಣದ ಸೂಚನೆ ಎಂದರ್ಥ. ನೀವು ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡುತ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.